ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ನಾದ್ನಿ ಮಾಡಿರೋಂಥ ಬದ್ನಿಕಾಯಿ ಬೋಂಡಾನ ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತನಿ. ಆಕಿ ಮುಂಚೆ ನನಗೆ ಮಾಡಿ ತಿನ್ಸಿದ್ಲು, ಅದು ಟೇಸ್ಟ್ ಭಾಳ ಚಲೋ ಬಂದತಿ ಅಂತಂದು ಹೇಳಿ ಮತ್ತು ವಿಡಿಯೋ ಮಾಡಿ ನಿಮಗೂ ತೋರ್ಸೋಣ ಅಂತಂದು ಹೇಳಿ ಈ ವಿಡಿಯೋನ ಶೇರ್ ಮಾಡಾಕತ್ತೇನೆ ರೀ. ಮೊದಲಿಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗಷ್ಟು ಹಸೆ ಕಡ್ಲೆ ಹಿಟ್ಟು, ಅಂದ್ರೆ ಬಜ್ಜಿ ಬೋಂಡಕ್ಕೆ ಯೂಸ್ ಮಾಡ್ತೇವಲ್ಲ ಅದ ಕಡ್ಲೆ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಸಣಗಾಳು ಅಂದ್ರೆ ಓಂಕಾಳು ಅಜ್ವಾಯಿನನ್ನು ಹಾಕ್ಯನಾಕತ್ತನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಯಂಡು ಚಂದಗ ಡ್ರೈ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೊಬೇಕಾದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಯಂದ್ರೂ ಭಾಳ ಚಲೋ ಬರ್ತವೆ, ಕ್ರಿಸ್ಪಿಯಾಗಿ ಭಾಳ ಚಲೋ ಬರ್ತವೆ. ಆದ್ರೆ ಅಕ್ಕಿ ಹಿಟ್ಟು ಖಾಲಿ ಆಗಿತ್ತು ಅಂತಂದು ಹೇಳಿ ಅದನ್ನ ಸ್ಕಿಪ್ ಮಾಡಾಕತ್ತಾನಿ. ಹಿಂಗೆ ಡ್ರೈ ಮಿಕ್ಸ್ ಮಾಡಿಂದ ಸ್ವಲ್ಪ ನೀರು ಹಾಕ್ಯಂಡು ಚಂದಗ ಗಂಟಿಲ್ದಂಗೆ ಕಲ್ಸ್ಕೊಬೇಕು ನೋಡ್ರಿ. ಗಂಟಿಲ್ದಂಗೆ ಕಲ್ಸ್ಕೊಂಡ್ರೆ ಭಾಳ ಚಲೋ ಬರ್ತವೆ. ಇದಕ್ಕೆ ನಡುವೆ 1ರಿಂದ 1.5 ಟೇಬಲ್ ಸ್ಪೂನಷ್ಟು ಕಾದ ಎಣ್ಣೆ ಅಂದ್ರೆ ಫುಲ್ ಹಾಟ್ ಆಯಿಲ್ನ ಹಾಕ್ಯಣಕತ್ತೀನಿ. ಹಿಂಗೆ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ನೀರು ಹಾಕ್ಯಂಡು ಮಿರ್ಚಿ ಬಿಡ್ತಾವಲ್ಲ ನೋಡ್ರಿ, ಮೆಣ್ಸಿನ್ಕಾಯಿ ಬಜ್ಜಿ ಅಂತೀರಲ್ಲ, ಆ ಮೆಣ್ಸಿನ್ಕಾಯಿ ಬಜ್ಜಿ ಬಿಡೋ ಹದಕ್ಕೆ ಈ ಹಿಟ್ಟನ್ನ ಕಲ್ಸ್ಕೊಬೇಕು. ತೀರಾ ಮೆತ್ತಗಿರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು ನೋಡ್ರಿ, ಈ ಕನ್ಸಿಸ್ಟೆನ್ಸಿ ಆಗಿರ್ಬೇಕು. ಹಿಂಗೆ ಕಲ್ಸ್ಕೊಂಡಿಂದ ಕೊನೆಗೆ ಒಂದು ಸ್ವಲ್ಪ ಸೋಡಾ ಹಾಕಿ, ಒಂದು ಚಿಟಿಕಿಯಷ್ಟು ಸೋಡಾ ಹಾಕಿಬಿಟ್ಟು ಮತ್ತು ಕಲಸಿ ಒಂದು 10ರಿಂದ 15 ನಿಮಿಷದಷ್ಟು ನೆನಿಲಿಕ್ಕೆ ಬಿಡೋಣ. ನೆಂದಷ್ಟು ಹಿಟ್ಟು ಬೋಂಡ ಭಾಳ ಮಸ್ತ್ ಬರ್ತವೆ. ಇಲ್ಲಿ ನಾನು ಮುಳುಗಾಯಿ ತೊಗೊಳಕತ್ತೀನಿ. ಮುಳುಗಾಯಿ ಅಂದ್ರೆ ಬದನೆಕಾಯಿ ತೊಗೊಂಡು ತುಂಬನ್ನು ತೆಗೆದ್ಬಿಟ್ಟು ಹಿಂಗೆ ಸ್ವಲ್ಪ ದೊಡ್ಡ ಪೀಸ ಮಾಡ್ಕೋಬೇಕ್ರಿ. ಆ ದೊಡ್ಡ ಪೀಸ್ನ್ಯಾಗ ಹಿಂಗೆ ಸೆಂಟ್ರ್ ಮತ್ತು ಒಂದು ಅರ್ಧದಷ್ಟು ಪೀಸ್ ಮಾಡ್ಕೋಬೇಕು. ಇದಕ್ಕೆ ಸ್ಟಫಿಂಗಿಗೆ ಅಂತ ಹೇಳಿ ಒಂದು ಖಾರ ಚಟ್ನಿ ರೆಡಿ ಮಾಡೀನಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿನ ಹಾಕಿ ಚಂದಗ ಮಿಕ್ಸಿನಾರ ಹೊಡೀರಿ, ಇಲ್ಲದ್ರೆ ಕಲ್ಲಾಗರ ತಿರ್ಕೆಂದ್ರೆ ಭಾಳ ಮಸ್ತ್ ಇರ್ತೈತಿ. ಇದನ್ನು ಈ ಮುಳುಗಾಯಿ ಒಳಗೆ ಸೆಂಟ್ರ್ನ್ಯಾಗ ಸ್ಟಫಿಂಗ್ ಮಾಡ್ಬೇಕು. ಸ್ಟಫಿಂಗ್ ಮಾಡಿ ಮುಂಚೆ ಏನು ಹಿಟ್ಟು ಕಲಸಿರ್ತೇವಲ್ಲ, ಆ ಹಿಟ್ಟಿನ್ಯಾಗ ಈ ಬದ್ನಿಕಾಯಿ ಎದ್ದೆದ್ದಿ ಹಿಂಗೆ ಬೋಂಡಾನ ಬಿಡ್ಬೇಕು ನೋಡ್ರಿ. ನೋಡ್ರಿ, ಬಿಟ್ಟ ತಕ್ಷಣ ಹೆಂಗೆ ಉಬ್ಬುತ್ತವ ಅನ್ನೋದು ಭಾಳ ಮಸ್ತ್ ಬಂದತ್ತಲ್ಲ. ನೋಡೋತ್ಲಿಗೆ ನಿಮಗೂ ತಿನ್ಬೇಕಂತ ಅನ್ಸೈತಿ, ಹೌದಿಲ್ರಿ? ಹೌದು ಅನ್ನೋದಾದ್ರೆ ಖಂಡಿತವಾಗ್ಲೂ ಇದನ್ನ ಮಿಸ್ ಮಾಡ್ದಂಗೆ ನೀವು ಟ್ರೈ ಮಾಡಿ ಟೇಸ್ಟ್ ಹೆಂಗೆ ಬಂತಂದು ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಇಷ್ಟು ಮಸ್ತಾಗಿರೋ ಬೋಂಡ ಬೇಕಂದ್ರೆ ಈ ಪ್ರಾಸೆಸ್ನ ಯೂಸ್ ಮಾಡ್ಕೊಂಡು ನೀವು ಬದ್ನಿಕಾಯಿ ಬೋಂಡಾನ ರೆಡಿ ಮಾಡ್ಕೇರ್ರಿ. ನಿಮಗೂ ಈ ರೆಸಿಪಿ ಇಷ್ಟ ಆತಂದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಸದಾ ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ಕೊತಾನೆ ಇರ್ರಿ. ಧನ್ಯವಾದಗಳು.